ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಾನು ವಿಷ್ಣುವರ್ಧನ್ ಅಂಕಲ್ರವರ ಪುಟ್ಟ ಅಭಿಮಾನಿಯಾಗಿ ಒಂದು ದಿಟ್ಟ ನಿರ್ಧಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮಾತಾಡೋಕ್ಕೂ ಮುಂಚೆ ಆ ದೇವ್ರನ್ನ, ಅಂದರೆ ನಮ್ಮ ಮನೆ ದೇವ್ರು ನರಸಿಂಹ ಸ್ವಾಮಿ, ಆ ದೇವ್ರನ್ನ ನೆನ್ಸ್ಕೊಂಡು ನಾನು ಮಾತನ್ನ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ದೇವರು ಅಂದರೆ ಏನು ಹೇಳಿ? ಇವಾಗ ಪಂಚಭೂತಗಳೇನಿದೆ, ಅಗ್ನಿ, ಜಲ, ವಾಯು, ಪೃಥ್ವಿ, ಆಕಾಶ, ಇವುಗಳನ್ನ ದೇವರು ಅಂದರೆ ಪಂಚಭೂತಗಳಂತ ಕರೀತಾರೆ. ಇದರಲ್ಲೆಲ್ಲ ಲೀನವಾಗಿ ವಿಭೂತಿಯ ಆಕಾರ ಪಡೆದಿರುವಂಥ ವಿಷ್ಣುವರ್ಧನ್ ಅಂಕಲ್ರವರಿಗೆ ಅಂಗೈಯಗಲದಷ್ಟು ಜಾಗ ಕೊಡ್ಲಿಲ್ಲ ಅಂದ್ರೆ ನಾವ್ ಅವ್ರನ್ನ ಬೈಕೊಬೇಕಾ? ಇಲ್ಲ, ಬೈಕೊಂಬೇಡ್ದು. ಅವ್ರು ನಮ್ಗೆ ಅಂತ್ಯನ ತೋರಿಸಿದ್ದಾರೆ, ನಾವೆಲ್ಲರೂ ಸೇರ್ಕೊಂಡು ಅವ್ರಿಗೆ ಆರಂಭನ ತೋರಿಸ್ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ಎರಡು ಥರ ಕಳ್ಳರಿರ್ತಾರೆ, ಒಬ್ರು ಅಂತರಂಗ ಕಳ್ಳರು, ಇನ್ನೊಬ್ರು ಬಹಿರಂಗ ಕಳ್ಳರು. ಬಹಿರಂಗ ಕಳ್ಳರು ಅಂದ್ರೆ ಏನ್ ಹೇಳಿ? ಅವರು ಚಿನ್ನ, ದುಡ್ಡು, ವಾಚು, ಮೊಬೈಲು ಇದನ್ನೆಲ್ಲ ಕಳ್ತನ ಮಾಡ್ತಾರೆ. ಅದೇ ಅಂತರಂಗ ಕಳ್ಳರು ಅಂದ್ರೆ ನಮ್ಮ ಭಾವನೆಗಳನ್ನ ಕಿತ್ಕೊಂತಾರೆ, ನಮ್ಮ ಸಂತೋಷನ ಕಿತ್ಕೊಂತಾರೆ, ನಮ್ಮ ಬದುಕನ್ನ ಕಿತ್ಕೊಂತಾರೆ, ಎಲ್ಲ ಕಿತ್ಕೊಂಡು ಕೊನೆಗೆ ನೆಲಸಮಾಧಿ ಮಾಡಾಕ್ ಬಿಡ್ತಾರೆ. ಅದಕ್ಕೆ ಈ ಪ್ರಪಂಚ ನಿಂತಿರೋದು ಮನಸ್ಸಾಕ್ಷಿ ಮೇಲಲ್ಲ, ಒಂದು ಪೇಪರು ಒಂದು ಕಲರ್ ಮೇಲೆ ನಿಂತಿದೆ. ಒಂದು ಪೇಪರ್ ಮೇಲೆ ಕಲರ್ ಹೊಡೆದ್ರೆ ಅದು 500 ರೂಪಾಯಿ ನೋಟ್ ಆಗ್ಬಿಡುತ್ತೆ. ಅದ್ರ ಕೆಳಗಡೆ ಒಂಚೂರು ಜಾಗ ಬಿಟ್ರೆ ಅದು ಬಾಂಡ್ ಪೇಪರ್ ಆಗುತ್ತೆ. ಆ ಬಾಂಡ್ ಪೇಪರ್ ಖಾಲಿ ಆಗಿರೋ ಬಾಂಡ್ ಪೇಪರ್ ಮೇಲೆ ಹೆಣ್ಣು ಹೊಣ್ಣು ಮಣ್ಣು ಅಂತ ಬರ್ಕೊಂಡು ಇನ್ನೊಬ್ರು ರಕ್ತದಲ್ಲಿ ಇಂಕ್ ತರ ಮಾಡ್ಕೊಂಡು ಸೈನ್ ಹಾಕ್ಬಿಡ್ತಾರೆ. ಇಷ್ಟೇ ಪ್ರಪಂಚ. ಇವಾಗ ನಾನೊಂದು ಹಾಡು ಹೇಳ್ತೀನಿ, ಎಲ್ಲರೂ ನನ್ನ ಜೊತೆ ಅದನ್ನ ಹಾಡು ಹೇಳ್ಬೇಕು, ಸರಿನಾ? ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದಾಯ್ತು. ಹತ್ತಿರ ನನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ. ನಾನೆಲ್ಲಾದ್ರೂ ಡೈಲಾಗ್ ಹೇಳೇ ಹೇಳ್ತೀನಿ, ಇವತ್ತು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ವಿಷ್ಣು ಅಂಕಲ್ ಕಣ್ಣು ಸಿಂಹದ ತುಂಬಾನೇ ಶಾರ್ಪು, ವಿಷ್ಣು ಅಂಕಲ್ ಕಣ್ಣು ಸಿಂಹದ ತುಂಬಾನೇ ಶಾರ್ಪು. ಅಭಿಮಾನಿಗಳ ಕೊನೆಯ ಮಾತೆ ರಾಜ ನರಸಿಂಹನ ತೀರ್ಪು. ಹಣೆ ಬರಹ ಬರೆಯೋನು ಆ ಬ್ರಹ್ಮ, ಹಣೆ ಬರಹ ಬರೆಯೋನು ಆ ಬ್ರಹ್ಮ, ಆ ಬ್ರಹ್ಮಂಗೆನೆ ಪೆನ್ ಕೊಟ್ಟಿದ್ದು ನಮ್ ಲಕ್ಷ್ಮೀ ನರಸಿಂಹ. ಇಷ್ಟಲ್ಲಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.